Dharmasthala ದಲ್ಲಿ ಇದು ಒಂದೇ ದಿವಸದಲ್ಲ, ಇದು 13 ವರ್ಷದ ಕೇಸನ್ನ ಇವತ್ತು ಯಾರೋ ಸೌಜನ್ಯ ಕೇಸನ್ನ ಇಲ್ಲಿವರೆಗೆ ಇಟ್ಕೊಂಡು ಬಂದಿರುವಂಥದ್ದು ನೀವೆಲ್ಲ ನೋಡಿದ್ದೀರಿ. ಅಲ್ಲಿ ಹೊಡೆದಾಟ, ದೊಂಬಿ, ವಿಚಿತ್ರವಾದ ಘಟನೆಗಳು ನಡೆದು ಸೋಷಿಯಲ್ ಮೀಡಿಯಾದವರು ಇನ್ನೊಬ್ಬರು ಎಲ್ಲ ಹೋಗಿದ್ದಾರೆ. ಅವೆಲ್ಲವನ್ನ ಘಟನೆಗಳು ಇಟ್ಕೊಂಡ ನಂತರ ಅಲ್ಲಿ ಗೊಂದಲ ಸೃಷ್ಟಿಯಾದ ನಂತರ ತಾನೇ ನಾವು SIT ಹಾಕಿದ್ದು. ಇವತ್ತು SIT ಹಾಕಿದ್ದು ನೋಡಿ, ಅವ್ರಿಗೆಲ್ಲರಿಗೂ ಅರೆಸ್ಟ್ ಮಾಡಿ ಅವ್ರನ್ನೆಲ್ಲ ತನಿಖೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾರು ಸೂತ್ರಧಾರಿಯಾಗಿದ್ದಾರೆ ಅವರೆಲ್ಲರೂ ಮಾಡ್ತಾರೆ. ಇವ್ರಿಗೆ ಯಾಕೆ ಉರಿ ಅಂತ ನನಗೆ ಅನಿಸ್ತದೆ ಇದು ಅಲ್ವಾ? ಫಸ್ಟ್ ಎಲ್ಲರೂ SIT ಸ್ವಾಗತ ಮಾಡಿ, SIT ಇರ್ಲಿ ಅಂತ ಹೇಳ್ಕೊಂಡು ಈಗ ಯಾಕೆ ಇವ್ರಿಗೆ ಉರಿತದೆ ಅಂತ ನನಗೆ ಅರ್ಥ ಆಗ್ತಲ್ಲ. ಏನು ಹಿಂದುತ್ವ ಏನು ಇವ್ರಿಗೆ ಏನು ಬರ್ಕೊಟ್ಟಿದ್ದೀವ? ನಾವು ಹಿಂದೂಗಳಲ್ವಾ? ನಾವು ಇವತ್ತು ಹಿಂದೂಗಳು ಗಣಪತಿ ಮಾಡ್ತಾ ಇಲ್ವಾ? ನಾವು ಹಬ್ಬ ಮಾಡ್ತಾ ಇಲ್ವಾ? ಏ Dharmasthala ಇವ್ರಿಗೆ ಏನ್ ಬಿಟ್ಕೊಟ್ಟಿದ್ದೀವ? ಎಲ್ಲರಿಗೂ ಆಸ್ತಿ ಅದು. ಅದರಿಂದ ಸಾರ್ವಜನಿಕ ಇವತ್ತು ಈಗ ಅನಾಮಿಕೆ ನಾನು ತಂದು ಬಿಟ್ಟಿದ್ದೀವಿ. ಅವನಿಗೆ ಕೋರ್ಟಿಂದ ಆದೇಶ ತಗೊಬಂದು ಅವನು ಆರ್ಡರ್ ತಗೊಬಂದಿದ್ದಾನೆ. ನೂರಾರು ಇವತ್ತು ಕೊಲೆಗಳು ಮಾಡಿದ್ದಾರೆ, ಹಣ ಹುತ್ತಿದ್ದಾರೆ ಅಂತೇಳಿ ಆದೇಶ ಮಾಡ್ಕೊ ಬಂದಿದ್ನ. ಇವತ್ತು ಇವರು ದೊಡ್ಡ ಮಟ್ಟಿಗೆ ಹಿಂದುತ್ವ ಮಾಡಕ್ ಹೊರಟಿದ್ದಾರೆ ಅಂದ್ರೆ ನಾಚ್ಕೋಬೇಕು ಇವರಿಗೆಲ್ಲರಿಗೂ. ಇವತ್ತು SIT ತಂದಿರೋದು Dharmasthala ಕಳಂಕವನ್ನ ಸಂಪೂರ್ಣವಾಗಿ ಬಂದ್ ಮಾಡೋಕ್ಕಾಗತ್ತೆ. ಯಾರ್ಯಾರು ಅದು ಷಡ್ಯಂತ್ರ ಮಾಡಿದ್ದಾರೆ ಅವ್ರೆಲ್ಲರಿಗೂ ಒಳ ಹಾಕುವಂತ ಅವಕಾಶ ಸಿಕ್ಕಿದೆ. ಇವೆಲ್ಲವನ್ನು ಇವತ್ತು ಸರ್ಕಾರ ಮತ್ತೆ SIT ಮಾಡುತ್ತೆ. ಹಂಗಾಗಿ ಇವ್ರಿಗೆ ಏನಾಗಿದೆ ಅಂದ್ರೆ ಸುಮ್ಮನೆ ಒಂದು ಗೊಂದಲ ಸೃಷ್ಟಿ ಮಾಡಕ್ ಹೊರಟಿದ್ದಾರೆ. ಯಾವ ಗೊಂದಲನೂ ಆಗೋದಿಲ್ಲ. SIT ತನಿಖೆಯಿಂದ Dharmasthala ಕ್ಕೆ ಶುದ್ಧವಾಗುವಂತ ವಾತಾವರಣ ಬರುತ್ತೆ, ಅದರಿಂದ ಒಳ್ಳೇದಾಗತ್ತೆ ಅಂತ ನನ್ನ ಒಂದು ನಿರೀಕ್ಷೆ ಇಟ್ಕೊಂಡು. ಈ ದಸರಾ ಇವತ್ತು ಒಂದು ರಾಷ್ಟ್ರೀಯವಾದಂತ ಒಂದು ಹಬ್ಬ ಅದು. ಅದನ್ನ ಎಲ್ಲಾ ಜಾತಿ ಧರ್ಮದವರು ಸಹ ಅಲ್ಲಿ ಭಾಗವಹಿಸುವುದರಿಂದ ಇದು ಒಂದು ದಸರಾವನ್ನ ಒಂದು ಪ್ರಶಸ್ತಿಗಳನ್ನು ಪಡೆದಂತವರಿಗೆ ಅವ್ರಿಗೆ ಕೊಡುವಂಥದ್ದು ಮಾಡಿದ್ದಾರೆ. ಅದನ್ನ ಸುಮ್ಮನೆ ಗೊಂದಲ ಮಾಡುವಂಥದ್ದು, ಬೇರೆ ಬೇರೆ ಇದರಲ್ಲಿ ಗೊಂದಲ ಮಾಡೋ ಬದಲು ಸಾರ್ವಜನಿಕವಾಗಿ ಇರುವಂಥದ್ದು ಒಂದಿಷ್ಟು ಜನ ಅದು ಮಹಾರಾಜರೇ ಒಪ್ಕೊಂಡಿದ್ದಾರೆ ಅಲ್ಲ, ಮಹಾರಾಜರು MP ಅವರೇ ಒಪ್ಕೊಂಡಿದ್ದಾರೆ. ಅವರು ಹಾಕಿದ್ದಕ್ಕೆ ನಮ್ಗೆ ಏನು ಅಭ್ಯಂತರ ಇಲ್ಲ, ಪರವಾಗಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಇವ್ರದ್ದೆಲ್ಲ ಏನಲ್ಲಿ ಅಲ್ವಾ? ಹಾಗೆ ಇವೆಲ್ಲ ಏನಾಗುತ್ತೆ, ರಾಷ್ಟ್ರೀಯತೆ ಇದರಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲವನ್ನ ತೆಗೆದುಕೊಂಡು ಹೋಗುವಂಥ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿರ್ತಾರೆ. ಅದನ್ನ ಗೊಂದಲ ಮಾಡುವಂಥದ್ದು BJP ಮಾಡೋದು ಬಿಡಬೇಕು ಅನ್ನೋದು ನಾನು ಹೇಳ್ತೇನೆ. ಬಿಟ್ಟರೆ ಏನು ಬೇರೆ ಏನಿಲ್ಲ, ಇದು ಯಾವುದು ಗೊಂದಲ ಆಗೋದಿಲ್ಲ ಅನಿಸ್ತದೆ ನನ್ನ ಗಣಪತಿ ಭಕ್ತರಿಗೆ ಹೇಳೋದಿಷ್ಟೇ, ನೀವೆಲ್ಲ ಸಂಭ್ರಮ ಮಾಡಿ ಆಚರಣೆ ಮಾಡಿ, ನಾವೆಲ್ಲರೂ ಸಂಪೂರ್ಣ ಸಹಕಾರ ಕೊಡ್ತೀವಿ. ಆದರೆ ಗೊಂದಲಗಳನ್ನ ಯಾವುದು ಮಾಡ್ಕೋಬಾರ್ದು. ಈಗಾಗಲೇ ನಿಮ್ಗೆ ಗೊತ್ತಿದ್ದಂಗೆ DJಗಳನ್ನ ಹೆಚ್ಚು ಹಾಕಬಾರ್ದು ಅಂತೇಳಿ ಇವತ್ತು ಕೋರ್ಟ್ ಆದೇಶ ಮಾಡಿದೆ. ಯಾಕಂದ್ರೆ ಹಾರ್ಟು ಅಥವಾ ರೋಗಿಗಳಿಗೆ ತೊಂದರೆ ಆಗುತ್ತೆ ಅನ್ನೋದ್ರ ದೃಷ್ಟಿಯಲ್ಲಿ ಇವತ್ತು ಅದನ್ನು ಬಂದ್ ಮಾಡಿದ್ದಾರೆ. ಇವತ್ತು ಅದಕ್ಕಾಗಿ ಸಣ್ಣ ಸಣ್ಣ ಮಟ್ಟಕ್ಕೆ ಹಾಕೊಂಡು ಇವತ್ತು ಎಂಜಾಯ್ ಮಾಡುವಂಥ ಹುಡುಗರಿಗೆ ಅದು ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ ಮಾಡಿದ್ದಾರೆ. ಅದಕ್ಕೆ ಕೊಟ್ಟಿದ್ದೀವಿ, ಅವಕಾಶ ಇದೆ, ಇವತ್ತು ಮಾಡ್ಕೊಂಡಿದ್ದಾರೆ. ಹಂಗಂತೇಳಿ ಇದನ್ನ ದೊಡ್ಡ ಮಟ್ಟಕ್ಕೆ ಹಾಕೊಂಡು ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ನಾವು ಕೋರ್ಟ್ ಅನ್ನೋದನ್ನ ಪಾಲನೆ ಮಾಡ್ಬೇಕಾಗತ್ತೆ, ಎಲ್ಲ ಇದೆ. ಹಾಗಾಗಿ ಯುವಕರಿಗೆ ಹೇಳೋದಷ್ಟೇ, ಶಾಂತಿಯುತವಾಗಿ ಆರಾಮಾಗಿ ಊರಲ್ಲಿ ಯಾವುದೇ ಗಲಾಟೆ ಆಗದ ರೀತಿಯಲ್ಲಿ ಆ ಗಣಪತಿ ವಿಸರ್ಜನೆ ಮಾಡ್ರಪ್ಪ ಅಂತ ಕೇಳ್ಕೊಬೋದು. ಬಿಟ್ರೆ ನೀನೇನು ನಾವು.